ಕೂಡ ಬರಹಗಾರರಾಗಿರುವಂಥ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಮಾಧ್ಯಮ ಇರುವಂತಹ ಕಾಲಘಟ್ಟದಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೇವೆ. ಎಲ್ಲರಿಗೂ ಬರೆಯುವಂಥ ಅವಕಾಶ ಮತ್ತು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚುವ ಅವಕಾಶ, ಎಲ್ಲರ ಫೋಟೋಗಳನ್ನು ಜಗತ್ತಿಗೆ ತೆರೆದು ತೋರಿಸುವಂಥ ಒಂದು ಸಮಾಜದಲ್ಲಿ ನಾವಿರುವ ಕಾರಣ ಇಂಥ ಸಂದರ್ಭದಲ್ಲಿ ದೀಪಾವಳಿ ವಿಶೇಷಾಂಕ ಅಥವಾ ಪತ್ರಿಕೆ ಇದನ್ನು ರೂಪಿಸುವುದು ತುಂಬ ಸವಾಲಿನ ಕಾರ್ಯ ಎನ್ನುವುದು ಇದರ ಹಿಂದೆ ದುಡಿದಂಥ ನಮಗೆ ಅನೇಕ ವರ್ಷಗಳಿಂದ ಅನುಭವಕ್ಕೆ ಬರ್ತಾ ಇರುವಂಥದ್ದು. ಆದರೂ ಈ ಸವಾಲುಗಳನ್ನು ಎಲ್ಲವನ್ನೂ ಸ್ವೀಕರಿಸಿ ಪ್ರತಿ ವಾರ ಪತ್ರಿಕೆಯನ್ನು ಹೊರತರ್ತೇವೆ, ಚಾನಲ್ ಕೆಲಸ ಮಾಡ್ತೇವೆ, ವೆಬ್ಸೈಟ್ನಲ್ಲಿ ಕೆಲಸ ಮಾಡ್ತೇವೆ. ಹಾಗೆ ನಿತ್ಯದ ಒಂದು ಜಂಜಾಟದ ಬದುಕಿನಲ್ಲೂ ಕೂಡ ಈ ಒಂದು ವರ್ಷಕ್ಕೊಂದು ಬಾರಿ ಬರುವಂಥ ಈ ದೀಪಾವಳಿಯ ವಿಶೇಷ ಸಂದರ್ಭದಲ್ಲಿ ಈ ಒಂದು ಹಣತೆ ಹಚ್ಚುವ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಡಾಕ್ಟ್ರು ಪತ್ರಿಕೆಯನ್ನು ಆರಂಭಿಸುವಂತಹ ಸಂದರ್ಭದಲ್ಲಿ ಅವರ ಯೋಚನೆ ಈ ಸುಳ್ಯ ಅಥವಾ ಪುತ್ತೂರು ಅಥವಾ ಬೆಳ್ತಂಗಡಿಯಲ್ಲಿ ಇಲ್ಲಿನವರ ಮುಖಗಳು ಕಾಣಬೇಕು, ಅವರ ಹೆಸರುಗಳು ಬರಬೇಕು ಎನ್ನುವುದು ಅವರ ಒಂದು ಸಂಕಲ್ಪ ಶಕ್ತಿಯಾಗಿತ್ತು. ಮತ್ತು ಇಷ್ಟು ವರ್ಷಗಳಲ್ಲಿ ನಾಲ್ಕು ದಶಕದಲ್ಲಿ ಅದನ್ನು ಅತ್ಯಂತ ಪರಿಪೂರ್ಣವಾಗಿ ಅದನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಈ ಸುಳ್ಯ, ಪುತ್ತೂರು, ಬೆಳ್ತಂಗಡಿಯ ಎಲ್ಲ ಮುಖಗಳು, ಎಲ್ಲ ಹೆಸರುಗಳು ಜಗತ್ತಿಗೆ ನಮ್ಮ ಮಾಧ್ಯಮದ ಮೂಲಕ ಅನಾವರಣಗೊಂಡಿದೆ ಎನ್ನುವಂಥದ್ದು ತುಂಬ ಸಂತೋಷದ ಸಂಗತಿ ಮತ್ತು ಅಭಿಮಾನದ ಸಂಗತಿ.
ಸುಂದರವಾದ ಸಂಚಿಕೆ, ಒಳಗೆ ಲೇಖನಗಳು ಕೂಡ ಅದ್ಭುತವಾಗಿದೆ ಎಲ್ಲ. ನಾನು ಮೇಲಿನ ಲೇಖನ ಕಣ್ಣಾಯಿಸಿದ್ದೆ ನೋಡು. ಈ ಸುದ್ದಿ ಪತ್ರಿಕೆ ನಲವತ್ತು ವರ್ಷದಿಂದ ಬೆಳೆದು ಬಂದದ್ದು, ಈಗ ದುರ್ಗಾಕುಮಾರ್ ಹೇಳಿದ ಹಾಗೆ ಸವಾಲುಗಳು ಬಹಳ ಇತ್ತು. ಆದರೆ ಪರೋಕ್ಷವಾಗಿ ಜನರಲ್ಲಿ ಒಂದು ಜಾಗೃತಿಯನ್ನು ಜಾಗೃತಿಯನ್ನು ಉಂಟು ಮಾಡಿದೆ ಅಂತೇಳಿ ನೀವು ಗಮನಿಸಿದ್ದೀರಲ್ಲ, ಇವತ್ತು ನಾನು ಗಮನಿಸಿದ್ದೇನೆ. ಹಿಂದೆ ಸು ಇದು ಪತ್ರಿಕೆ ಶುರುವಾದ ಶುರುವಿನಲ್ಲಿ ಇಲ್ಲಿ ಒಬ್ಬರು ಪುಟ್ಟಸ್ವಾಮಿಗೌಡ ಅಂತೇಳಿ ಒಬ್ಬರು ಎಸ್ I ಇದ್ದರು. ಅವ್ರು ಏನಾದ್ರು ಆದರೆ ಹೋಗಿ ಮೊದಲು ಬಡಿಯೋದು, ಗುದ್ದಿ ಒಳಗೆ ಅರೆಸ್ಟ್ ಮಾಡೋದು. ಅದೇ ಟೈಮ್ನಲ್ಲಿ ನಮ್ಮ ಸುದ್ದಿ ಬಿಡುಗಡೆ ಬಿಡುಗಡೆ ಆಗಿತ್ತು. ಹಾಗೆ ಜನರು ಮಾತಾಡಿಕೊಳ್ಳೋದು, ಇಲ್ಲ ಜಾಯ್ತಣ್ಣ ಸುದ್ದಿ ಬರ್ಕೊಂಡು ಅಂತ. ಜನರಿಗೆ ಅವೇರ್ನೆಸ್, ಅಪರಾಧ ಮಾಡೋದನ್ನು ತಡೆಯೋದ್ರಲ್ಲಿ ಪರೋಕ್ಷವಾಗಿ ಸುದ್ದಿ ತುಂಬ ಕೆಲಸ ಮಾಡಿದೆ. ಯಾಕಂದರೆ ಅವರಿಗೆ ಭಯ ಇತ್ತು. ಅವ್ರು ಹೇಳ್ತಿದ್ರು, ಸುದ್ದಿ ಸುಳ್ಯದಲ್ಲಿ ಎರಡೇ ಹೆದರಿಕೆ, ನಮ್ಮ ರಿಚಾರ್ಡ್ ಸಾಧು ಅಂದಿದ್ದರು, ಒಂದು ಸುದ್ದಿ ಒಳಗಡೆ, ಒಂದು ಗುದ್ದಿ ಒಳಗಡೆ ಅಂತ. ಹಾಗೆ ಇದು ನಾವು ಗುದ್ದಿ ಒಳಗಡೆ ಮಾಡೋದಿಲ್ಲ, ಪುಟ್ಟಸ್ವಾಮಿ ರಿಚಾರ್ಡ್ ಹೇಳಿದ್ದು.
ಬುದ್ಧಿ ಒಳಗಡೆ ಅಂದರೆ ಪುಟ್ಟಸ್ವಾಮಿ ಗೌಡ್ರ.
ಹಾಗೆ ಜನರಿಗೆ ಭಯ, ಅಪರಾಧ ಮಾಡೋದ್ರಲ್ಲಿ ಅದು ಅದೇ ರೀತಿ ಕಂಟಿನ್ಯೂ ಆಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಲ್ಲಿ ಪರೋಕ್ಷವಾಗಿ ಕೆಲಸ ಮಾಡಿದೆ. ಈಗ ನಾಯರ್ಕರೆಯವರು ಹೇಳಿದ ಹಾಗೆ ಸುಳ್ಯದ ಸುದ್ದಿಗಳು ಮತ್ತು ವಿಶೇಷವಾಗಿ ಇಲ್ಲಿಯ ಜನರ ಸಾಧನೆಗಳು ಇಲ್ಲಿಯವರಿಗೆ ಗೊತ್ತಿರೋದಿಲ್ಲ, ಹೊರಗೆ ಗೊತ್ತಿರ್ತದೆ. ವಿದೇಶದಲ್ಲಿ ಇರುವ ಮತ್ತು ಇದು ಬೇರೆ ಊರಿನಲ್ಲಿರುವ ನಮ್ಮ ಸುಳ್ಯದವರು ಅಂತೇಳಿ ಒಂದು ಒಳ್ಳೊಳ್ಳೆ ಲೇಖನಗಳು ಬರ್ತಾಯಿದ್ದು. ನಮಗೆ ಗೊತ್ತೇ ಇಲ್ಲದ ಎಷ್ಟೋ ವಿಷಯಗಳು ಸುಳ್ಯದ ಬಗ್ಗೆ ಮತ್ತು ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸುದ್ದಿಯಲ್ಲಿ ಬಂದ ಸುದ್ದಿಗಳನ್ನು ಕಿ ನೋಡಿ ಎಲ್ಲರಿಗೂ ಭಾಳ ಹೆಮ್ಮೆ, ಓ ನಮ್ಮವರು ಇಷ್ಟಿದ್ದಾರೆ ಅಂತ ಎಲ್ಲರಿಗೂ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ. ಇಲ್ಲ ಇವತ್ತು ನನ್ನ ಪ್ರೀತಿಯಿಂದ ಗೌರವದಿಂದ ಕರೆದು ಈ ಸುದ್ದಿ ಪತ್ ದೀಪಾವಳಿ ವಿಶೇಷ ಬಿಡುಗಡೆ ಮಾಡಿದ್ದೀರಿ. ಒಂದು ವಿಷಯ ಹೇಳ್ತೇನೆ, ನಮ್ಮ ನನ್ನ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ಸುದ್ದಿ ಬಳಗದವರು ತಮಗೆ ಪ್ರಶಸ್ತಿ ಬಂದಷ್ಟೇ ಹೆಮ್ಮೆ ಪಟ್ಟಿದ್ದಾರೆ. ಆಮೇಲೆ ಒಂದು ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಿ ನಮ್ಮ ದುರ್ಗಾಕುಮಾರ ನಾಯರ್ಕೆರೆಯವರು ಒಂದು ಸಾಕ್ಷ್ಯಚಿತ್ರವನ್ನು ಮಾಡಿದರು. ಈಗಲೂ ಹತ್ರ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ನೋಡಿ, ಅವರಿಗೆ ಇರುವ ನಮ್ಮ ಊರಿನವರ ಮೇಲೆ ಅಭಿಮಾನ. ಅದನ್ನು ಫಸ್ಟ್ ಫೋನ್ ಮಾಡಿದ್ದೇ ಇವರು. ನಾನೊಂದು ಸೈಟಲ್ಲಿದ್ದೆ, ಇವರು ಜನವರಿ ಇಪ್ಪತ್ತೈದಕ್ಕೆ ಅನೌನ್ಸ್ ಆಗಿದ್ದಲ್ಲ, ಇವರು ಅಂದಾಜು ಮಾಡಿದ್ದು ಇಪ್ಪತ್ತಾರಕ್ಕೆ ಕೊಡ್ತಾರೆ ಅಂತ. ಹಾಗೆ ಇವರು ಫೋನ್ ಮಾಡಿ, ಇದು ಮುಳ್ಳು ಇಲ್ಲಿಡುತ್ತೆ ಉಳ್ಳಾರಂದು, ಈಗ ನಾನು ಹಳ್ಳಿ ಒಳ್ಳೆಂದಲ್ಲಿ ಅಪ್ಪಣ್ಣ ಇರೋ ಇಜ್ಜಿ ಅಂತ ಆಯ್ತು ಅಂತ ಹೇಳಿದೆ. ಪದ್ಮಶ್ರೀ ಕಡೆ ಮಕಾರಲ್ಲಿ ಪಡ್ಜಿ ಅಂತ ಹೇಳಿದೆ. ಆಮೇಲೆ ಪುನಃ ಫೋನ್ ಮಾಡಿ ಟಿ ವಿಯವರೆಲ್ಲ ಫೋನ್ ಮಾಡಿದರು. ಟಿ ವಿಯಲ್ಲಿ ಬಂತು ಅಷ್ಟೇ, ಅದನ್ನು ಇವರು ಇವರಿಗೆ ಗೊತ್ತಾಗಿದೆ. ನನಗೆ ಫೋನ್ ಫಸ್ಟ್ ನ್ಯೂಸ್ ಹೇಳಿದ್ದು ತಾವೇ ನನಗೆ.
ನನಗೆ ನಾನು ಡೋಂಗ್ರಿ ಅಂತ ಒಂದು ಉತ್ತರ ಕನ್ನಡದಲ್ಲಿದ್ದೆ, ಸರಿ ಅಲ್ಲಿ ಫೋನ್ ಸಿಗ್ತಿರಲಿಲ್ಲ. ಸುಮಾರು ಸತಿ ರಿಂಗ್ ಆದಕ್ಕೆ ನಾನು ಗುಡ್ಡೆ ಹತ್ತಿ ಮೇಲೆ ಬಂದು ಫೋನ್ ಮಾಡಿದೆ. ಹಾಗಾಗಿ ಶುಭ ಸಮಾಚಾರ ಹೇಳಿದೆ. ನೋಡಿ, ಅವರು ಪ ಪತ್ರಿಕೆಯವರಾಗಿ ಅಲ್ಲ, ಇಲ್ಲಿ ಈ ಬಳಗದವರೊಂದು ಪ್ರೀತಿ ಉಂಟಲ್ಲ, ಆತ್ಮೀಯತೆ, ನಮ್ಮವರೆಂಬ ಭಾವನೆ, ಅದನ್ನು ನಾನು ಬಹಳ ವಿಶೇಷವಾಗಿ ಕೊಂಡಾಡ್ತೇನೆ. ಪ್ರತಿಯೊಬ್ಬರು ಕೂಡ. ನಮ್ಮ ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದೆ, ರಿಜಿಸ್ಟ್ರೇಷನ್ ಮಾಡಿ ಒಬ್ಬಳು ಸಹೋದರಿ ಭಾಳ ಕೂಡಲೇ ಮಾಡಿದೆ, ಅವರ ಹೆಸರು ಅಲ್ಲ ಅಲ್ಲ ಅದು ಆ ಸ್ಪಂದಿಸೋದು ಉಂಟಲ್ಲ, ಆ ನಗುಮುಖದ ಸೇವೆ, ಅದು ವಿಶೇಷವಾದ್ದು.
ಈಗಾಗಲೇ ಈ ಒಂದು ಸುದ್ದಿ ಬಿಡುಗಡೆಗೆ ಸಂಬಂಧಪಟ್ಟಂಗೆ ದೀಪಾವಳಿಯ ಒಂದು ವಿಶೇಷಾಂಕ ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತೈದರ ಒಂದು ಬಿಡುಗಡೆ ಸಂಚಿಕೆಯನ್ನು ನಾವು ಜಸ್ಟ್ ನಮ್ಮ ಸಾಹೇಬ್ ಬಂದ ತಕ್ಷಣ ಕಚೇರಿಗೆ ಬಂದು ನಾವು ನೋಡಿದಾಗ ನಿಜವಾಗ್ಲೂ ಖಂಡಿತ ಆ ನಾವು ನೋಡೋದಕ್ಕೆ ಆ ಬುಕ್ಕು ಅಷ್ಟು ಚೆಂದ ಕಾಣ್ತತೆ ನೋಡಿದ್ರೆ. ಆದರೆ ಅದರ ಒಳಗೆ ಇರುವಂತಹ ಒಂದು ವಿಚಾರಗಳನ್ನ ಜಸ್ಟ್ ನೀವೊಂದು ವೆರಿಫೈ ಮಾಡಿದ್ರೆ ನೋಡಿದ್ರೆ ಅದರಲ್ಲಿ ಎಷ್ಟು ವಿಷಯಗಳು ಅಡಕವಾಗಿದೆ ಅಂತ ಅನ್ನೋದು ನಾವು ಸುಮ್ಮನೆ ಹೇಳೋಕ್ಕಾಗಲ್ಲ. ಆದರೆ ಅದು ನೋಡಿದವ್ರಿಗೆ ಮಾತ್ರ ಗೊತ್ತಾಗ್ತತೆ. ಅದನ್ನು ರಚನೆ ಮಾಡಬೇಕು ಮತ್ತು ಬರಿಬೇಕು ಅಂತಂತಂದರೆ ಅವರ ಒಂದು ಶ್ರಮ ಖಂಡಿತ ನಮ್ಮ ಭರದ್ವಾಜ್ ಸರ್ ಹೇಳ್ದಂಗೆ, ನಾಯಕ್ ಸರ್ ಹೇಳ್ದಂಗೆ ಅವರ ಅದೇ ಅವ್ರಿಗೆ ಗೊತ್ತಿರ್ತತೆ. ನಾವು ಹೇಳ್ಬೋದು ಬಾಯಿನಲ್ಲಿ, ಆದರೆ ತುಂಬ ಚೆನ್ನಾಗಿ ನಮ್ಮ ಸುದ್ದಿ ಬಳಗದವರು ಒಂದು ವಿಶೇಷ ಅಂಕನ ಬಿಡುಗಡೆ ಮಾಡಿದ್ದಾರೆ ಸರ್. ಹಾಗಾಗಿ ನಿಮಗೆ ನಾನು ಪ್ರಪ್ರಥಮವಾಗಿ ನಿಮ್ಮ ಬಳಗದ ಟೀಮ್ನವ್ರಿಗೆ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ ಸರ್. ಯಾಕೆ ಅಂತಂದರೆ ಎಲ್ಲ ಪತ್ರಿಕೆಗಳು ನಮ್ಮ ಇದರಲ್ಲಿ ಬೇರೆ ಬೇರೆ ಇದರಲ್ಲಿ ಬರ್ತಾ ಇರ್ತತೆ. ಆದರೆ ಒಂದು ವಿಶೇಷ ಏನಪ್ಪ ಅಂತಂದರೆ ನಮ್ಮ ಶಿವಾನಂದ್ ಸಾರ್ ಅವರು ಅವರ ಒಂದು ಕಲ್ಪನೆ ಏನಪ್ಪ ಅಂತಂತಂದರೆ ಶಿವಾನಂದ್ ಸಾವರ ಸರ್ ಅವರ ಒಂದು ಅವರ ಆಸೆ ಆಕಾಂಕ್ಷೆ ಬಯಕೆ ಏನಿತ್ತು ಅಂತಂದರೆ ಅವರ ತಿಳಿದು ಅವ್ರು ಅನ್ಸ್ಕೊಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಸುದ್ದಿ ಬಳಗದವರು ಅದನ್ನು ಅನುಷ್ಠಾನ ಮಾಡಿದ್ರಿ ಸರ್. ಯಾಕೆಂತಂದರೆ ಅವರು ಒಂದು ಸುದ್ದಿ ಬಿಡುಗಡೆ ಸುಮಾರು ನಾನು ಸುಳ್ಯಕ್ಕೆ ಬಂದು ಇಪ್ಪತ್ತ್ಮೂರು ವರ್ಷ ನಾನು ಇಲ್ಲಿ ಎಲ್ಲ ಬೇರೆ ಬೇರೆ ಇಲಾಖೆಗಳಲ್ಲೂ ಸಹ ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಇದ ಇದರಲ್ಲಿ ವರ್ಕ್ ಮಾಡಿದಾಗಲೂ ಸಹ ನಾನು ಮೂಲ ಇದರಲ್ಲಿ ಇಪ್ಪತ್ತ್ಮೂರು ವರ್ಷ ನಾನು ಸುಳ್ಯದಲ್ಲೇನೆ ನಾನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಈ ಹಂತದಲ್ಲೂ ಸಹ ನಾನು ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ಅಬ್ಸರ್ವ್ ಮಾಡ್ತಲೇ ಇರ್ತೀನಿ. ಆದರೆ ಆ ಒಂದು ಬಳಗದವರು ಪ್ರತಿಯೊಬ್ಬರು ಸಹ ಒಳ್ಳೆ ಇಂಟೆಲಿಜೆಂಟು ನನಗೆ ನನಗೆ ಒಂದು ಇದ್ರ ಪ್ರಕಾರ. ಯಾಕಂತಂದರೆ ಅವ್ರದ್ದೇ ಆದಂಥ ನಾಲೆಡ್ಜ್ ಇದೆ. ಆ ನಾಲೆಡ್ಜನ್ನ ಖಂಡಿತ ನಮ್ಮ ಅಧಿಕಾರಿಗಳಲ್ಲಿ ಬೇರೆ ಇದರಲ್ಲಿ ಒಬ್ಬ ಎಕ್ಸ್ಪರ್ಟ್ಗಳಲ್ಲೂ ಸಹ ಕಂಪೇರ್ ಮಾಡಿದ್ರೆ ಅಷ್ಟೊಂದು ನಾಲೆಡ್ಜ್ ನನಗೆ ತಿಳಿದ ಮಟ್ಟಿಗೆ ಇಲ್ಲ. ಯಾಕಂದರೆ ಹೇಳ್ಬೋದು ನಾವು ಅಷ್ಟೇ, ಆದರೆ ನಮ್ಮ ಕೆಲವು ಜ ಸು ಅವರದೇ ಆದಂಥ ಚಿಂತನೆಯಲ್ಲಿ ಅವರದೇ ಆದ, ಯಾಕಂದರೆ ಪತ್ರಿಕೆಗಳಲ್ಲಿ ಈಗ ಹಲವು ಹಲವಾರು ವಿಚಾರಗಳನ್ನ ನೀವು ನೋಡ್ತಾ ಇರ್ತೀರಿ. ನೋಡಿದಂಥ ಸಂದರ್ಭದಲ್ಲಿ ಹಲವಾರು ನಾಲೆಡ್ಜ್ ನಿಮ್ಮಲ್ಲಿ ಇರ್ತತೆ. ನಾವು ಒಂದು ಒಂದು ಸಬ್ಜೆಕ್ಟಿಗೆ ಮಾತ್ರ ಮತ್ತು ಇದಕ್ಕೆ ಮಾತ್ರ ನಾವು ಸೀಮಿತರಾಗಿರ್ತೀರಿ. ನೀವು ಎಲ್ಲ ವಿಚಾರಗಳು ತಿಳಿದಾಗ ನೀವು ಹೇಳ್ತಾ ಇದ್ದರೆ ನಾವು ಇನ್ನೂ ಸಹ ಕೇಳ್ತಾ ಇರಬೇಕು ಅಂತ ಅನಿಸುತ್ತೆ. ಆ ಥರ ನಿಟ್ಟಿನಲ್ಲಿ ನಮ್ಮ ಸುದ್ದಿ ಬಳಗದ ಟೀಮ್ನವರು ತುಂಬ ಚೆನ್ನಾಗಿ ಕರ್ತವ್ಯ ನಿರ್ವಹಿಸ ನಿರ್ವಹಿಸ್ತಿದ್ದಾರೆ. ಜೊತೆಗೆ ಒಂದು ವಿಶೇಷ, ಈ ಒಂದು ದೀಪಾವಳಿ ವಿಶೇಷ ಅಂಕ ಎರಡು ಸಾವಿರದ ಇಪ್ಪತ್ತೈದು ಬಿಡುಗಡೆ ಮಾಡಿರೋದು ಸಂಧಿ ಸ ಖಂಡಿತ ಈ ಸುಳ್ಯಕ್ಕೆ ಒಂದು ನೀವು ಸುದ್ದಿ ಬಳಗದಿಂದ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಜೊತೆಗೆ ಅದರಲ್ಲಿ ಒಬ್ಬೊಬ್ಬ ಕವನಗಳು ಸಂಬಂಧಪಟ್ಟಂಗೂ ಇದೆ. ಒಂದು ಯಾವುದಾದ್ರೂ ಈಗ ಅವಿಭಕ್ತ ಕುಟುಂಬಗಳು ನಶಿಸೋದಕ್ಕೆ ಕಾರಣ ಏನು, ಕೆಲವು ವಿಚಾರಗಳು ನೋಡಿದ್ರೆ ಖಂಡಿತ ಆ ವಿಚಾರಗಳು ಆವಾಗ ಹಿಂದಿನ ಇದರಲ್ಲಿ ಎಲ್ಲನೂ ಸಹ ಅವಿಭಕ್ತ ಕುಟುಂಬ ಐತಿ, ಈಗೆಲ್ಲ ವಿಭಕ್ತ ಕುಟುಂಬಗಳಾಗ್ಬಿಟ್ಟು ಈಗ ಇದಾಗಂಥ ಸಣ್ಣ ಸಂದರ್ಭದಲ್ಲಿ ಅದಕ್ಕೆ ಒಂದು ಅದರದ್ದೇ ಆದಂಥ ಒಂದು ಕಲ್ಪನೆ ಯಾಕೆ ಆಗುತ್ತೆ, ಏನಾಗುತ್ತೆ ಒಂದು ತಿಳ್ಕೊಳಕ್ಕಾಗ್ತದೆ. ಜೊತೆಗೆ ಇದರಲ್ಲಿ ಅಧಿಕಾರಿಗಳು ಯಾವ ಅಧಿಕಾರಿಗಳು ಯಾರು ಅನ್ನೋದು ಐಡೆಂಟಿಫೈ ಮಾಡೋಕ್ಕಾಗ್ತದೆ. ಯಾಕಂತಂದರೆ ಕೆಲವರು ಸುಮ್ಮನೆ ಅಧಿಕಾರಿ ಅಂತ ಮಾತ್ರ, ಈಗ ನಾವು ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಕಾರ್ಯನಿರ್ವಹಣಾಧಿಕಾರಿ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಯಾರೋ ಒಬ್ಬ ಪಿ ಡಿ ಒ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹೆಸರು ಮಾತ್ರ ಗೊತ್ತಿರ್ತದೆ ಅಷ್ಟೇ. ಅವ್ರು ಯಾರು ಅಂತ ಕೆಲವರು ಜನಗಳಿಗೆ ಪರ್ಟಿಕ್ಯುಲರಾಗಿ ಗೊತ್ತಿರಲ್ಲ. ಆ ಸಂದರ್ಭದಲ್ಲಿ ಇಂಥ ಒಂದು ಇದರಲ್ಲಿ ಫೋಟೋಸು ಮತ್ತು ಅವರ ಒಂದು ಇದಕ್ಕೆ ಸಹ ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಫ್ಯಾಮಿಲಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅವರ ಒಂದು ಫೋಟೋಗೆ ಸಂಬಂಧಪಟ್ಟಿತ್ತು, ಅವ್ರು ಯಾವ ಎಲ್ಲಿದ್ದಾರೆ, ಏನು ವರ್ಕ್ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಇವೆಲ್ಲನೂ ಸಹ ಮತ್ತು ಕವನಗಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಮತ್ತು ಅದರ ಒಂದು ಮುಖ್ಯ ಪುಟಗಳಲ್ಲಿ ಸಂಬಂಧಪಟ್ಟಂಗೆ ನಾನು ನೋಡಿದೆ ಕೆಲವು ತುಂಬ ಈ ವಿಶೇಷಾಂಕದಲ್ಲಿ ತುಂಬ ವಿಚಾರಗಳು ಅಡಗಿದೆ. ಅದನ್ನು ಖಂಡಿತ ನಾವೆಲ್ಲರೂ ಸಹ ನಾವು ಗೌರವಿಸಬೇಕಾಗ್ತತೆ.
ಇಂದು ಹೊರತಂದಂಥ ದೀಪಾವಳಿ ವಿಶೇಷಾಂಕಕ್ಕೆ ಉತ್ತಮ ಲೇಖನಗಳೊಂದಿಗೆ ಹೊರತಂದಂಥ ವಿಶೇ ದೀಪಾವಳಿ ವಿಶೇಷಾಂಕವು ವಿಶೇಷ ಶುಭ ಹಾರೈಸುತ್ತಾ, ಮುಂದಿನ ದಿನಗಳಲ್ಲಿ ತಮ್ಮ ಸಂಸ್ಥೆಗೆ ನಿಮ್ಮಿಂದ ಎಲ್ಲ ಸಲಹೆ, ಸಹಕಾರ, ಪ್ರೋತ್ಸಾಹಗಳನ್ನು ಆಶಿಸುತ್ತಾ.
ಎಲ್ಲರಿಗೂ ಮೊದಲಾಗಿ ದೀಪಾವಳಿ ಹಬ್ಬದ ಶುಭಾಶಯವನ್ನು ತಿಳಿಸುತ್ತೇನೆ. ದೀಪಾವಳಿ ಒಂದು ಬೆಳಕಿನ ಹಬ್ಬ. ಈ ಬೆಳಕಿನ ಹಬ್ಬ ಕತ್ತಲೆಯಿಂದ ಬೆಳಕಿನ ಕಡೆಗೆ ಸಾಗಬೇಕೆಂಬುದು ದೀಪಾವಳಿಯ ಹಬ್ಬದ ಒಂದು ಸಂಕೇತವಾಗಿದೆ. ದೀಪಾವಳಿ ಹಬ್ಬದ ಈ ಸುಸಂದರ್ಭದಲ್ಲಿ ಸುದ್ದಿ ಬಿಡುಗಡೆಯವರು ಇಂದು ದೀಪಾವಳಿ ವಿಶೇಷಾಂಕವನ್ನು ಒಂದು ಬಿಡುಗಡೆ ಮಾಡಿದ್ದಾರೆ. ಇದು ಅನೇಕರ ಬಾಳಿಗೆ ಬೆಳಕಾಗ ಬೆಳಕಾಗಬಹುದು. ಯಾಕಂದ್ರೆ ಈ ವಿಶೇಷಾಂಕ ಕೇವಲ ಜಾಹೀರಾತಿಗೆಲ್ಲ, ಎಲ್ಲ ವಿಷಯವೂ ಇದರಲ್ಲಿ ಬರ್ತದೆ. ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಎಲ್ಲ ವಿಷಯವನ್ನು ಈ ಇದೊಂದು ಜ್ಞಾನ ಭಂಡಾರ ಅಂತಲೇ ಹೇಳ್ಬೋದು. ಜ್ಞಾನ ಭಂಡಾರ ಈ ಬುಕ್ಕಲ್ಲಿ ಇದೆ. ಇದನ್ನು ಓದಿದ್ರೆ ದೀಪಾವಳಿಗೆ ಒಂದು ವಿಶೇಷತೆಯಾಗಿ ಅವರ ದೀಪಾವಳಿ ಹಬ್ಬವನ್ನು ಹೆಚ್ಚಿಸ್ಬೋದು. ಕೆಲವರು ಹೇಳ್ಬೋದು ಇದನ್ನು ದೀಪಾವಳಿ ವಿಶೇಷ ವಿಶೇಷಾಂಕದಲ್ಲಿ ಇವರಿಗೆ ಏನಾದರೂ ಲಾಭ ಇದೆ ಅಂತ. ಖಂಡಿತವಾಗಿ ಇದರಲ್ಲಿ ಏನು ಲಾಭ ಇಲ್ಲ. ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ನೀಡ್ತಾ ಬಂದಿದ್ದಾರೆ. ಅವರಿಗೆ ನಿಜವಾಗಿ ನಾವು ಧನ್ಯವಾದ ಹೇಳಬೇಕು. ಇದಕ್ಕೆ ಅನೇಕರು, ಅನೇಕ ಸಿಬ್ಬಂದಿ ವರ್ಗದವರು, ಆಗ ಇವರು ಹೇಳಿದ್ರು, ಸಿಬ್ಬಂದಿ ವರ್ಗದವರು ಅನೇಕರು ಇದರ ಪರಿಶ್ರಮದಿಂದ ಇಂತಹ ಒಂದು ದೀಪಾವಳಿ ವಿಶೇಷಾಂಕವನ್ನು ಆಯೋಜ ಮಾಡಿದ್ದೀರಿ.
ಕೊಡ್ಲಾ ಇದು ಕೊಡ್ಲಾ ಇದು?
ಇದಕ್ಕೆ ನನ್ನ ಯುವಜನ ಸಂಯುಕ್ತ ಪರ ಮಂಡಳಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಹಾಗೂ ಧನ್ಯವಾದವನ್ನು ಹೇಳುತ್ತೇನೆ.
ಆ, ನನ್ನ ಮನೆಯ ಸಮಾರಂಭಕ್ಕೆ ಬಹುಶಃ ನಾನು ವೇದಿಕೆಯಲ್ಲಿ ಬಂದು ಕೂರುವುದು ನನಗೆ ಅಷ್ಟು ಸಮಂಜಸ ಅನ್ನಲಿಲ್ಲ. ನನಗೆ ಗೊತ್ತಿಲ್ಲದೆ ನನ್ನ ಹೆಸರನ್ನು ಇನ್ವಿಟೇಷನ್ ಹಾಕಿದ್ದಾರೆ. ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಇದು ನನ್ನ ಮನೆಯ ಕಾರ್ಯಕ್ರಮ ಅಂತ ನಾನು ಭಾವಿಸ್ಕೊಳ್ತೇನೆ. ಸುದ್ದಿಯ ಒಟ್ಟಿಗೆ ನಾನು ಸಹಜ ಯಾವಾಗಲೂ ಇರ್ತೇನೆ. ಸುದ್ದಿಯು ಕೂಡ ನಮ್ಮ ರಂಗಮಯೂರಿಯ ಜೊತೆ ಸಹಜವಾಗಿ ಯಾವಾಗಲೂ ಇರ್ತದೆ. ಸೊ ಹಾಗಾಗಿ ಆ, ಬಹುಶಃ ಇದು ನನ್ನ ಮನೆಯ ಕಾರ್ಯಕ್ರಮ. ಬಹುಶಃ ನಾನು ಇಲ್ಲಿ ಕೂರುವಂಥ ಆ, ಇಲ್ಲ, ನಾನು ಅಲ್ಲಿ ಕೂತ್ಕೊಳ್ಬೇಕಿತ್ತು, ನಿಮ್ಮನ್ನು ಸ್ವಾಗತ ಮಾಡಬೇಕಿತ್ತು. ಇರಲಿ, ಬಹುಶಃ ಆ, ಸುದ್ದಿ ಬಿಡುಗಡೆಯ ಅಕ್ಷರಗಳ ಜೊತೆ ಜೊತೆಗೆ ಆ, ನನ್ನ ಬದುಕು ಅಥವಾ ನಮ್ಮ ಇಡೀ ನನ್ನ ಮನೆಯ ಬದುಕು ಕೂಡ ಅಲ್ಲಿಂದ ಆರಂಭ ಆಗಿರ್ಬೋದು. ಅಕ್ಷರ ಕಲಿತವರು ಬಹುಶಃ ಓದಿನ ಹುಚ್ಚನ್ನು, ಓದಿನ ಗೀಳನ್ನು ಹಿಡ್ಕೊಂಡವರು ಖಂಡಿತವಾಗಿ ಎತ್ತರ ಎತ್ತರಕ್ಕೆ ಹೋಗ್ತಾರೆ ಎನ್ನುವುದಕ್ಕೆ ನಾನು ಕೂಡ ಒಬ್ಬ ಸಾಕ್ಷಿಯಾಗಿ ನಿಂತಿದ್ದೇನೆ. ಹಾಗೆ ಸುದ್ದಿ ಬಿಡುಗಡೆಯ ಆ, ಪ್ರತಿ ಅಕ್ಷರಗಳನ್ನು ಕೂಡ ತಪ್ಪದೆ ಓದುವನು ನಾನು. ಬಹುಶಃ ಈ ಒಂದು ಸುಂದರವಾದಂಥ ಆ, ಕಾರ್ಯಕ್ಕೆ ಜೋ ಕೈ ಜೋಡಿಸಿದಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ.
suddi ದೀಪಾವಳಿ ವಿಶೇಷಾಂಕವನ್ನು ಅತ್ಯಂತ ಸುಂದರವಾಗಿ ರೂಪಿಸಿರುವಂಥ ದುರ್ಗಾಕುಮಾರ್ ನಾಯಕರೇ ಮತ್ತು ಅವರ ತಂಡಕ್ಕೆ ನಾನು ಪ್ರಥಮವಾಗಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ವರ್ಷ ಒಂದು ಮಾತು ಹೇಳುವಂಥದ್ದು, ಇಂಥ ದೀಪಾವಳಿ ವಿಶೇಷಾಂಕ ಸಂಚಿಕೆ ರಾಜ್ಯದ ಎಲ್ಲಿ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಮಾತನ್ನು ಹೇಳ್ತೇವೆ ಅಂತೇಳಿದರೆ, ಇದು ನಾವು ನಮ್ಮದನ್ನು ನಾವು ಹೇಳುವುದು ಅಥವಾ ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ಮಾತ್ರ ಅಲ್ಲ. ಹೆತ್ತವರಿಗೆ ಹೆಗ್ಗಣ ಮುದ್ದು ಆಗಲೇಬೇಕು. ಅದರ ಒಟ್ಟಿಗೆ ಇಡೀ ರಾಜ್ಯ ಅವಲೋಕನ ಮಾಡಿ ಎಲ್ಲ ಪತ್ರಿಕೆಗಳ, ಪ್ರಜಾವಾಣಿಯಿಂದ ಹಿಡಿದು ಉದಯವಾಣಿಯಿಂದ ಹಿಡಿದು ಎಲ್ಲ ಪತ್ರಿಕೆಗಳ ದೀಪಾವಳಿ ವಿಶೇಷಾಂಕ ಬರ್ತದೆ. ಎಲ್ಲ ದೀಪಾವಳಿ ವಿಶೇಷಾಂಕಗಳನ್ನು ಇಟ್ಟು ನೋಡಿ, ಯಾವುದೇ ರಾಜ್ಯ ಮಟ್ಟದ ಪ ದೀಪಾವಳಿ ವಿಶೇಷಾಂಕಕ್ಕೆ ಒಂದಿನತೂ ಕಡಿಮೆ ಇಲ್ಲದ ಹಾಗೆ ದುರ್ಗಾಕುಮಾರ್ ಹೇಳಿದ ಹಾಗೆ ಪ್ರತಿ ವರ್ಷ ಆರು ಸಾವಿರದಿಂದ ಏಳು ಸಾವಿರದಷ್ಟು, ಈ ಸರ್ಕಾರ ಆರು ಐದೂವರೆ ಸಾವಿರ ಅಂತೀರಿ, ಐದೂವರೆ ಸಾವಿರದಷ್ಟು ಒಂದು ಮುಖಗಳು ಕಾಣುವ ರೀತಿ. ಅದು ಎಲ್ಲಿ ಇಡೀ ರಾಜ್ಯದ ಮುಖ ಅಲ್ಲ, Sullia ತಾಲೂಕಿನ ಮುಖಗಳು. ನೀವು ಅದನ್ನು ಬಹಳ ಪ್ರಾಮುಖ್ಯವಾಗಿ ತಿಳ್ಕೊಳ್ಬೇಕು. ಒಂದು ತಾಲೂಕಿನ ಸುಮಾರು ಐದೂವರೆ ಸಾವಿರ ಆರು ಸಾವಿರ ಮುಖಗಳು ಈ ಪುಸ್ತಕದಲ್ಲಿ ಕಾಣುವಂಥದ್ದು ಇದೆ ಅಂತಿದ್ರೆ, ಈ ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ವಿಶೇಷಾಂಕ ತೆಗೆದು ನೋಡಿ, ಇಡೀ ರಾಜ್ಯದ ಅಷ್ಟಿಲ್ಲ. ಹಾಗಾದರೆ ಇಡೀ ರಾಜ್ಯದಲ್ಲೇ suddi ದೀಪಾವಳಿ ವಿಶೇಷಾಂಕಕ್ಕೆ ವಿಶೇಷವಾದ ಸ್ಥಾನ ಇದೆ. suddi ದೀಪಾವಳಿ ವಿಶೇಷಾಂಕಕ್ಕೆ ಮಾತ್ರ ಅಲ್ಲ, suddi ಪತ್ರಿಕೆ ಕೂಡ ವಿಶೇಷವಾದ ಸ್ಥಾನ. ಯಾಕೆ?
ಈಗ ಪವನ್ ಪಲತನಕ ಮಾತಾಡಿದ ಒಂದು ಮಾತನ್ನು ಉಲ್ಲೇಖ ಮಾಡಿದರು. ಈಗ ಈ ಡಿಜಿಟಲ್ ಯುಗದಲ್ಲಿ ಕೂಡ ಸುದ್ದಿ ಬಿಡುಗಡೆ ಪತ್ರಿಕೆ ಇಷ್ಟು ಸಾವಿರ, ಹದಿನಾರು ಸಾವಿರ ಪತ್ರಿಕೆ ಇಲ್ಲಿ ಪ್ರಿಂಟ್ ಆಗ್ತದೆ. ಯಾಕೆ? ನಾವು ಈ ಈ ಡಿಜಿಟಲ್ ಎರಡು ಸಾವಿರ ಇಪ್ಪತ್ತರ ನಂತರ ಆದಂಥ ಏನು ಕೊರೋನಾದ ನಂತರ ಆದಂಥ ಡಿಜಿಟಲ್ ಕ್ರಾಂತಿ ಇದೆಯಲ್ಲ, ಆ ಕ್ರಾಂತಿಯ ನಂತರ ಎಲ್ಲ ಮುದ್ರಣ ಮಾಧ್ಯಮ ಕೂಡ ಬಹಳ ಹೊಡೆತವನ್ನು ಅವಲಂಬಿಸಿತು. ಹೊಡೆತ ಅಂತ ಹೇಳಿದ್ರೆ ಮುದ್ರಣ ತೆಗೆದು ಕೈಯಲ್ಲಿ ಹಿಡಿದು ಓದುವವರು ಕಡಿಮೆ, ಪ್ರಿಂಟ್ ಮಾಡುವಂಥ ಕಡಿಮೆ, ಯಾಕೆ ಎಲ್ಲವೂ ಕೂಡ ಇದರಲ್ಲಿ ಸಿಗ್ತದೆ. ಆದರೆ ಸುದ್ದಿ ಕೂಡ ಎಲ್ಲ ತಾಂತ್ರಿಕ ಏನು ಆವಿಷ್ಕಾರ ಜೊತೆಗೆ ಹೋಗ್ತಾ ಹೋಗ್ತಾ ಡಿಜಿಟಲ್ ಮಾಧ್ಯಮವಾಗಿ ದೃಶ್ಯ ಮಾಧ್ಯಮದ ರೂಪದಲ್ಲಿ ಎಲ್ಲ ರೀತಿಯಲ್ಲಿ ಕಾಣ್ತಾ ಇದ್ದರೂ ಕೂಡ ಮುದ್ರಣ ಮಾಧ್ಯಮ ಕೂಡ ಇಷ್ಟು ಸಾವಿರ ಹೇಗೆ ಈ ಸರ್ಕ್ಯುಲೇಷನ್ ಉಳಿಸಿಕೊಂಡಿತು, ಎಷ್ಟು ಹೇಗೆ ಅಂತೇಳಿ ನಾವು ಪರಸ್ಪರ ಮುಖ ನೋಡಿಕೊಳ್ಳುವುದರಿಂದ, ಪ್ರತಿ ಮನೆಯ ವಿಚಾರಗಳ ಬಗ್ಗೆ ಕೂಡ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುವುದರಿಂದ ಸಣ್ಣ ವಿವರಗಳು ಹೆಚ್ಚು ವಿವರಗಳು ಕೊಡಲಿಕ್ಕೆ ಸಾಧ್ಯ ಆದರೆ ಎಲ್ಲ ಮನೆಯವರೊಟ್ಟಿಗೆ ಸಂಪರ್ಕ ಆಗ್ತದೆ, ನಮ್ಮ ಪೇಪರ್ ಅನ್ನುವಂಥ ಭಾವನೆ ಜನರಿಗೆ ಇರುವುದರಿಂದ ಸುದ್ದಿ ಪತ್ರಿಕೆಯ ಸರ್ಕ್ಯುಲೇಷನ್ ಕಡಿಮೆ ಆಗಿದೆ. ಇದು ಬಹಳ ಪ್ರಾಮುಖ್ಯವಾಗಿ ನಾವು ನಾವು ನಮ್ಮ ನಾವು ನಾವು ವಿಶ್ಲೇಷಣೆ ಮಾಡಿಕೊಳ್ಬೇಕು. ಮತ್ತು ಯಾವ ನಾವು ಕೆಲಸ ಮಾಡ್ತೇವೆ, ನಮ್ಮ ಕೆಲಸ ಮಾಡುವವರಲ್ಲಿ ಆ ಒಂದು ಭಾವನೆ ಗೊತ್ತಿರಬೇಕು ನಮಗೆ. ಒಟ್ಟಾರೆ ನ್ಯೂಸ್ ಮಾಡುವಂತ ಮಾಡಬಾರ್ದು, ಸರಿಯಾಗಿ ನ್ಯೂಸ್ ಮಾಡಬೇಕು. ಮತ್ತು ಯಾವುದನ್ನು ಹೇಳಬೇಕು ಅಂದರೆ ಹೇಳಲೇಬೇಕು. ಸುದ್ದಿಪತ್ರಿಕೆ ಅನೇಕ ಡಾಕ್ಟರ್ ಇ ಪಿ ಶಿವಾನಂದರವರು ನಮ್ಮನ್ನು ನಮ್ಮನ್ನು ಬೆಳೆಸಿದ್ದೇ ಹಾಗೆ ಅನೇಕ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಜನರ ನಡುವೆ ಬೆಳೆದು ಬೆಳ್ಕೊಂಡು ಬಂದದ್ದು, ಯಾರನ್ನು ಪ್ಲೀಸ್ ಮಾಡಿಕೊಂಡಲ್ಲ. ಈ ದೀಪಾವಳಿ ವಿಶೇಷಾಂಕ ಕೂಡ ಹಾಗೆ. ಇಲ್ಲಿ ದುರ್ಗಾಕುಮಾರ್ ನಾಯಕರವರು ಹನ್ನೊಂದು ವರ್ಷದಿಂದ ಇದರ ನಾಯಕತ್ವ ತಗೊಳ್ತಾ ಇದ್ದಾರೆ. ಇದು ಆರಂಭ ಆಗಿ ಇಪ್ಪತ್ತೆರಡು ಇಪ್ಪತ್ತೆರಡು ವರ್ಷ, ಇಪ್ಪತ್ತೆರಡು ಸಾವಿರದ ಮೂರು ಇಸ್ವಿಯಲ್ಲಿ ಆರಂಭಗೊಂಡಿದೆ, ಇಪ್ಪತ್ತೆರಡು ವರ್ಷ ಆಯಿತು. ಇಲ್ಲಿ ಸರಿಯಾಗಿ ಅರ್ಧ ಸಮಯ ಹನ್ನೊಂದು ವರ್ಷ ನಾಯಕತ್ವ ನಾಯಕರವರು. ಇದರಿಂದಾಗಿ ದೀಪಾವಳಿ ಬೆಳಕು ಸಿಕ್ಕಿರುವಂಥ ನಾನು ಹೇಳುವಂಥದ್ದು. ಆದರೆ ಇದೇ ರೀತಿ Sullia ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಏನು ಬೇಕು, ಅದನ್ನು ಹೇಗೆ ಬೆಳಗಬಹುದು, ಅದರ ಬಗ್ಗೆ ಚಿಂತನೆ ಜಾಸ್ತಿ ಬೇಕಾಗ್ತದೆ. ಅದಕ್ಕೆ ಬೇಕಾ ಡಾಕ್ಟರ್ ಈಗ ಮಾಡಿರುವಂಥದ್ದು ಒಂದು ಇಡೀ ತಾಲೂಕನ್ನು ಡಿಜಿಟಲ್ ತಾಲೂಕಾಗಿ ಮಾಡುವ, ಇಲ್ಲಿಯ ಉತ್ಪನ್ನಗಳಿಗೆ, ಇಲ್ಲಿ ವ್ಯಾಪಾರಸ್ಥರಿಗೆ, ಇಲ್ಲಿ ಯಾರು ಕೃಷಿಕರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಬೆನಿಫಿಟ್ ಆಗುವಂಥದ್ದು ಒಂದು ವ್ಯವಸ್ಥೆ ಮಾಡುವ ಅನ್ನುವಂಥದ್ದು. ಅದಕ್ಕೆ ಯುವಜನ ಸಂಯುಕ್ತ ಮಂಡಳಿಯವರು ಈ ಸರ್ತಿ ಅವರು ಪಂಚಸಪ್ತದಿ ಏನು ಸ್ವಚ್ಛತೆಗೆ ಸಂಬಂಧಪಟ್ಟ ಜಾಗೃತಿಯ ಕಾರ್ಯಕ್ರಮ ಮಾಡಿದ್ದಾರೋ ಅದೇ ರೀತಿ ಈ ಡಿಜಿಟಲೈಸ್ ಮಾಡುವಂಥ ಇಡೀ ತಾಲೂಕನ್ನು ಈಗ ಇದು ಇದು ಇಲ್ಲದೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇರುವಂಥದ್ದು. ಇದನ್ನು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು. ಒಳ್ಳೆಯದಕ್ಕೆ ಬಳಸುವಂಥದ್ದಕ್ಕೆ ಬೇಕಾಗಿ ಏನೆಲ್ಲ ಸಾಧ್ಯ ಉಂಟು ಅದನ್ನು ನಾವು ಮಾಡುವ, ಕೆಟ್ಟದನ್ನು ಮಾಡಿಕೊಂಡು ಮಾಡುವಂಥದ್ದನ್ನು ನಾವು ಮಾಡೋದೇ ಬೇಡ, ಯಾಕಂದರೆ ನಮ್ಮ ನಿಯಂತ್ರಣ ನಮ್ಮಲ್ಲಿರಲಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಈ ಡಿಜಿಟಲೈಸ್ ಮಾಡೋದಕ್ಕೆ ನಮ್ಮ ಯುವಜನ ಶಕ್ತಿ ಮಂಡಳಿಯವರು ಸುದ್ದಿ ಜೊತೆ ಕೈಗೂಡಿ ಕೈ ಕೈ ಜೋಡಿಸೋಕ್ಕೆ ಮುಂದೆ ಬಂದಿದ್ದಾರೆ. ಎಲ್ಲ ತಾಲೂಕಿನ ಜನ ಒಂದು ಮೀಸಲಾತಿ ವಿರೋಧ ದೃಷ್ಟಿಯಿಂದ ಅವರು ಭಾಗವಹಿಸಬಾರ್ದು, ಎಲ್ಲರಿಗೂ ಕೂಡ ಅವಕಾಶ ಸಿಗೋರಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಭಾಗವಹಿಸಿ ನಮ್ಮ ಯುವಜನ ಶಕ್ತಿ ಮಂಡಳಿಯವರ ಯುವ ಮನಸ್ಸುಗಳೆಲ್ಲ ಒಟ್ಟಾದರೆ ನಿಜವಾಗಿ ಒಳ್ಳೆಯದಾಗ್ತದೆ. ಈಗ ಕಾಲ ಯಾವುದು? ಈ ಕಾಲವೇ ಜೆನ್ಜಿ.
ಅಲ್ಲ, ಜನ್ಜಿ ಕಾಲ ಎಲ್ಲ ಕಡೆ ಈಗ ಆಡಳಿತ ವ್ಯವಸ್ಥೆ ಕೂಡ ಮೇಲೆ ಆಗ್ತಾ ಉಂಟು ಯುವಕರು ಮುಂದೆ ಬಂದ ಕೂಡಲೇ. ಅಂದರೆ ಕ್ರಾಂತಿ ಅಲ್ಲ, ಇದರಿಂದ ಶಾಂತಿಯುತವಾದಂಥ ಮಹಾತ್ಮ ಗಾಂಧಿ ಪಥದಲ್ಲಿ ಮಾಡುವಂಥ ಕ್ರಾಂತಿ ಇದು ನಮ್ಮ ಎಲ್ಲ ಕಡೆ ಆಗಲಿ. ಯುವಜನತೆ ಈ ದೀಪಾವಳಿಯ ಬೆಳಕಲ್ಲಿ ಇನ್ನಷ್ಟು ಪ್ರಜ್ವಲಿಸಲಿ ಅನ್ನುವಂಥ ಮಾತನ್ನು ಹೇಳ್ತಾ.